ಈ ಕಾರ್ಯಕ್ರಮ ನನಗೆ ಕೊಟ್ಟಷ್ಟು ಆತ್ಮತೃಪ್ತಿ, ಸಂತೋಷನ ಬೇರೆ ಯಾವುದೇ ಕಾರ್ಯಕ್ರಮ ಕೊಟ್ಟಿಲ್ಲ ಅಂತ ಹೇಳ್ತೀನಿ. ನನ್ನ ವೈಯಕ್ತಿಕ ನನ್ನ ಮನೆ ಕಾರ್ಯಕ್ರಮಕ್ಕಿಂತನೂ ಹತ್ತು ಪಟ್ಟು ಹೆಚ್ಚು ಸಂತೋಷ ಈ ಕಾರ್ಯಕ್ರಮ ನನಗೆ ಕೊಟ್ಟಿದೆ.
ವೆರಿ ಆರ್ಗನೈಸ್ಡ್ ಪ್ರೋಗ್ರಾಮ್ ಮಾಡ್ತಕ್ಕಂಥ ಕೀರ್ತಿ ಕೊಣನೂರಿನ ನಮ್ಮ ಸೀನಿಯರ್ಸ್ಗೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಒಬ್ರು. ಅದರಲ್ಲಿ ಕೊಣನೂರಿನ ಲೋಕಲ್ ಅವರು ತುಂಬಾ ಹಾರ್ಡ್ ವರ್ಕ್ ಹಾಕಿದ್ದಾರೆ.
ಈಗ ಎಷ್ಟೋ ಜನ ನಾವು ಇದನ್ನ ಮಾಡಬೇಕು ಅಂತ ಅನ್ಕೊಂಡಾಗ ನಮಗೆ ಒಂದ್ಸಲ ಗೊಂದಲ ಇತ್ತು, ಇದು ಮಾಡ್ತೀವಾ ಇಲ್ವಾ, ಆಗುತ್ತಾ ಇಲ್ವಾ, ಸಕ್ಸಸ್ ಆಗುತ್ತಾ ಇಲ್ಲ. ಯಾಕಂದ್ರೆ ಈ ತರ ಕಾರ್ಯಕ್ರಮಗಳು ಫಸ್ಟ್ ಯೋಜನೆ ಹಾಕೊಳ್ತೀವಿ, ಬಟ್ ಯೋಜನೆ ಅಂತಿಮ ಹಂತದಲ್ಲಿ ಅದು ಸಕ್ಸಸ್ ಆಗುತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಪ್ರಾರಂಭ ಮಾಡಿದಾಗ ನಮಗೆ ಗೊತ್ತಿರಲಿಲ್ಲ ನಮ್ಮ ಊರಿನಲ್ಲಿ ನಮ್ಮ ಶಾಲೆನಲ್ಲಿ ಓದಿರೋರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ಹೊರದೇಶದಲ್ಲಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಜಸ್ಟ್ ನಾವು ಒಂದು ವಾಟ್ಸಪ್ಪು, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಇದ್ರ ಮುಖಾಂತರ ಪ್ರಾರಂಭ ಮಾಡಿದಾಗಲೇ ಗೊತ್ತಾಗಿದ್ದು ಎಷ್ಟೋ ಜನ ನಮ್ಮ ಸಂಪರ್ಕಕ್ಕೆ ಸಿಕ್ಕರು. ನಾವು ಹತ್ತು ವರ್ಷ ಫಾರಿನಲ್ಲಿ ಕೆಲಸ ಮಾಡುವಷ್ಟು ತೃಪ್ತಿ ಒಂದು ದಿನ ನಮ್ಮ ಊರಿಗೆ ಬಂದ್ರೆ ಸಿಕ್ಬಿಡುತ್ತೆ, ಅಷ್ಟು ಸಂತೋಷ ನಮ್ಗೆ ಆಗ್ತಿದೆ ಅಂತ ನಾನು ಹೇಳ್ತಾ ಇದ್ರು. ಆ ಘಟನೆಗೆ, ಆ ಗಳಿಗೆಗೆ ನಾವು ಸಾಕ್ಷಿಯಾಗಿದ್ದೀವಲ್ಲ, ಇದು ನಮ್ಮ ಜೀವನದಲ್ಲಿ ಅವಿಸ್ಮರಣೀಯ ಘಟನೆ ದಿನಗಳು. ಬೇರೆಲ್ಲ ಸರ್ಕಾರಿ ಶಾಲೆಗಳಿಗೆ, ಬೇರೆಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಅದು ಪ್ರೇರೇಪಣೆ ಆಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ ಅನ್ನೋದು ಈಗಾಗಲೇ ಸಾಬೀತಾಗಿದೆ, ಮುಂದೆ ಕೂಡ ಮಾಡ್ಬೋದು. ಇದನ್ನು ಮನಗಂಡು ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಸಿಗೋ ರೀತಿ ಆಗಬೇಕು ಅನ್ನೋದು ನಮ್ಮ ಕನಸು.
ನಾನು ಹಿಂದೆ ತಿರುಗಿ ನೋಡಿದ್ರೆ ನನ್ನ ಸಮಾಜಕ್ಕೆ ನಾನೇನು ಕೊಟ್ಟೆ, ನನ್ನ ಶಾಲೆಗೆ ಏನು ಕೊಡಬೇಕು ಅನ್ನೋದನ್ನ ಈ ಒಂದು ಕಾರ್ಯಕ್ರಮ ನೆನಪು ಮಾಡುತ್ತಾ ಬೇರೆ ವಿದ್ಯಾರ್ಥಿಗಳಿಗೆ ಅಂತ.
ಜೀರ್ಣೋದ್ಧಾರದ ಜೊತೆಗೆ ಶಾಲೆಯ ನವೀಕರಣದ ಜೊತೆಗೆ ವಿದ್ಯಾರ್ಥಿಗಳ ಸಂಖ್ಯೆನ ಹೆಚ್ಚಿಸೋದ್ರ ಜೊತೆಗೆ ಸರ್ಕಾರಿ ಶಾಲೆನ ಉಳಿಸೋದ್ರ ಜೊತೆಗೆ ಗೌರವವಂದನೆ ಮಾಡಬೇಕು.
ಸರ್ಕಾರ ಈ ಥರದ ನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಶಾಲೆಗಳನ್ನ, ಕಟ್ಟಡಗಳನ್ನ ಉಳಿಸ್ಕೋಬೇಕು, ಮುಂದಿನ ಪೀಳಿಗೆಗೆ ಕೊಡಬೇಕು ಅಂತ ಹೇಳ್ತಾ ಇದ್ರೆ ನೀವೇನಾದ್ರು ಪುರಾತತ್ವ ಇಲಾಖೆಗೆ ಒತ್ತಾಯ ಮಾಡ್ತೀರಾ?
ಸಂಬಂಧಪಟ್ಟಿದ್ದ ಅವರಿಗೆ ನಾವು ಒಂದು ಪ್ರಸ್ತಾವನೆ ಇಡೋದು ಇಡ್ತೀವಿ, ಅವ್ರು ಮೇಂಟೈನ್ ಮಾಡಿದ್ರೆ ಇನ್ನೂ ಒಳ್ಳೇದು, ಒಳ್ಳೆ ಮಾದರಿ ಆಗುತ್ತೆ, ಎಲ್ಲ ಪ್ರಚಾರ ಆಗುತ್ತೆ, ಬೇರೆ ಬೇರೆಯವ್ರಿಗೂ ಇದೊಂದು ಮಾಡೆಲ್ ಆಗಿ ಉಳ್ಕೊಳ್ಳುತ್ತೆ. ನೋಡೋಣ, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಕೊಣನೂರಿನ ಆ ಶತಮಾನೋತ್ಸವವನ್ನು ಪೂರೈಸಿರ್ತಕ್ಕಂಥ ಸರ್ಕಾರಿ ಶಾಲೆಯನ್ನು ರಿನಿವೇಟ್ ಮಾಡಿಸಿ, ಅದು ಬ್ರಿಟಿಷರ ಕಾಲದಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಅದರ ಸೌಂದರ್ಯವನ್ನು ಕಾಪಾಡಿಕೊಂಡು ಸುಮಾರು ನೂರು ವರ್ಷಗಳ ಕಾಲ ಇಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರನ್ನೂ ಒಂದೇ ವೇದಿಕೆಗೆ ತಂದು ಸರ್ಕಾರಿ ಶಾಲೆ ಮಕ್ಕಳು ಕೂಡ ಮಲ್ಟಿಪಲ್ ಟ್ಯಾಲೆಂಟ್ ಇದ್ದಾರೆ ಅನ್ನೋದನ್ನು ರಾಜ್ಯಕ್ಕೆ ತೋರಿಸ್ತಕ್ಕಂಥ ಕೆಲಸ ಕೊಣನೂರಲ್ಲಿ ಆಗಿದೆ. ಈ ಒಂದು ಹಿರಿಯ ವಿದ್ಯಾರ್ಥಿ ಸಂಘಟನೆಯ ಕಾರ್ಯಾಧ್ಯಕ್ಷರಾದಂತಹ ಹೊಯ್ಸಳರವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ತುಂಬ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಲೈಫಲ್ಲಿ ಸಂಪಾದನೆ ಮಾಡ್ತೀವಿ, ಕಳ್ಕೊಳ್ತೀವಿ, ಅಸೆಟ್ ಮಾಡ್ತೀವಿ, ಮಕ್ಳಿಗೆ ಹೋಗುತ್ತೆ. ಆದರೆ ಈ ಸಮಾಜಕ್ಕೋಸ್ಕರ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ನಿಮಗೆ ಒಳ್ಳೆ ಮೆಮೊರಿನೂ ಕೊಡುತ್ತೆ, ಒಳ್ಳೆ ಹೆಸರು ಕೊಡುತ್ತೆ. ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿದ್ದೀನಿ, ತುಂಬ ಕಾರ್ಯಕ್ರಮಗಳನ್ನು ಹೋಸ್ಟ್ ಮಾಡಿದ್ದೀನಿ. ಆದರೆ ಈ ಕಾರ್ಯಕ್ರಮ ನನಗೆ ಕೊಟ್ಟಷ್ಟು ಆತ್ಮತೃಪ್ತಿ, ಸಂತೋಷನ ಬೇರೆ ಯಾವುದೇ ಕಾರ್ಯಕ್ರಮ ಕೊಟ್ಟಿಲ್ಲ ಅಂತ ಹೇಳ್ತೀನಿ. ನನ್ನ ವೈಯಕ್ತಿಕ ನನ್ನ ಮನೆ ಕಾರ್ಯಕ್ರಮಕ್ಕಿಂತನೂ ಹತ್ತು ಪಟ್ಟು ಹೆಚ್ಚು ಸಂತೋಷ ಈ ಕಾರ್ಯಕ್ರಮ ನನಗೆ ಕೊಟ್ಟಿದೆ. ಅರೇಂಜ್ಮೆಂಟ್ಸ್ ಆಗಲಿ ಇದೆಲ್ಲ ನಡೆಯುವಾಗ ಹಳಬರೆಲ್ಲ ಒಂದು ಐವತ್ತು ವರ್ಷ ಹಿಂದಿನವ್ರು ಬಂದ್ರಲ್ಲ, ಬಂದಾಗ ಅವರಲ್ಲಿ ಒಂದು ಭಾವನಾತ್ಮಕವಾಗಿ ಬರ್ತೈತಲ್ಲ, ಇದು ನನ್ನ ಶಾಲೆ, ನನ್ನೂರು, ನನ್ನ ಮನೆ, ನನ್ನ ಬೀದಿ, ನಾನು ಇಲ್ಲಿದ್ದಿದ್ದು, ಇದು ನನ್ನ ಸೈಟು, ನಾನು ಇಲ್ಲಿ ಕೂತ್ಕೋತಿದ್ದೆ, ನಮ್ಗೆ ಈ ಮಾಸ್ಟರ್ ಇದ್ರು ಅನ್ನೋ ಈ ಇದೆಲ್ಲ ಮೆಲ್ಕಾಕೋಂಥದ್ದು ಇದೆಯಲ್ಲ, ಅದು ಇತಿಹಾಸದ ಅಂದರೆ ನನ್ನ ಹಿಂದಿನ ಘಟನೆಗಳನ್ನ ಮೆಲ್ಕಾಕೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ವಲ್ಲ, ನಾನು ಮಾ ನಾವು ಮಾಡಿಕೊಟ್ವಿ ಅಂತ ಅನ್ನೋಕ್ಕಿಂತ ಎಲ್ಲರೂ ಸೇರಿ ಮಾಡಿದ್ವಲ್ಲ, ಅದ್ರಲ್ಲಿ ಸಿಕ್ಕಷ್ಟು ಸಂತೋಷ ಇನ್ಯಾವುದ್ರಲ್ಲೂ ನನಗೆ ಸಿಕ್ಕಿಲ್ಲ. ಅಷ್ಟು ನಿನ್ನೆಯಿಂದ ನಮ್ಗೆ ಸಂತೋಷ ಆಗಿದೆ.
ಹೇಳ್ತಾ ಇದ್ರು ಸರ್ ಸೇ ನಿಮ್ಮ ಸ್ನೇಹಿತರುಗಳೇ, ಆದರೆ ಅವರು ದೂರ ದೂರದಲ್ಲಿದ್ದಾರೆ, ನಾವಿಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಈ ಕೊಣನೂರಿನ ಲೋಕಲ್ ನಮ್ಮ ಸೀನಿಯರ್ಗೆ ಏನಿದ್ರು ಅವ್ರಿಗೆ ನಾವು thanks ಹೇಳ್ತೀವಿ. ನಾವೆಲ್ಲೋ ಇದ್ದರನ್ನ ಒಂದು ವೇದಿಕೆಗೆ ತಂದು ಕಮ್ಯುನಿಕೇಟ್ ಮಾಡಿ ಸುಮಾರು ಐವತ್ತರವತ್ತು ವರ್ಷಗಳ ಹಿಂದೆ ಇಲ್ಲಿದ್ದಂಥ ಟೀಚರ್ಗಳನ್ನ ಹುಡುಕಿ ಅವ್ರು ಯಾವುದೋ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ, ರಿಟೈರ್ ಆಗಿರ್ತಾರೆ, ಅವರೆಲ್ಲರನ್ನೂ ಒಂದೇ ವೇದಿಕೆಗೆ ಕರ್ಕೊಂಡು ಬಂದು ಈ ಶಾಲೆನ ಇಷ್ಟು ಚಂದವಾಗಿ ಮಾಡಿ ವೆರಿ ಆರ್ಗನೈಸ್ಡ್ ಪ್ರೋಗ್ರಾಮ್ ಮಾಡ್ತಕ್ಕಂಥ ಕೀರ್ತಿ ಕೊಣನೂರಿನ ನಮ್ಮ ಸೀನಿಯರ್ಸ್ಗೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಒಬ್ರು. ಅದರಲ್ಲಿ ಕೊಣನೂರಿನ ಲೋಕಲ್ ಅವರು ತುಂಬ ಹಾರ್ಡ್ ವರ್ಕ್ ಹಾಕಿದ್ದಾರೆ ಇಲ್ಲಿ.
ಹೌದು, ಈಗ ಎಷ್ಟೋ ಜನ ನಾವು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ನಮಗೆ ಒಂದು ಸಲ ಗೊಂದಲ ಇತ್ತು, ಇದು ಮಾಡ್ತೀವಾ ಇಲ್ವಾ, ಆಗುತ್ತಾ ಇಲ್ವಾ, ಸಕ್ಸಸ್ ಆಗುತ್ತಾ ಇಲ್ಲ. ಯಾಕೆಂದರೆ ಈ ಥರ ಕಾರ್ಯಕ್ರಮಗಳು ಫಸ್ಟ್ ಯೋಜನೆ ಹಾಕೊಳ್ತೀವಿ, ಬಟ್ ಯೋಜನೆ ಅಂತಿಮ ಹಂತದಲ್ಲಿ ಅದು ಸಕ್ಸಸ್ ಆಗುತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಪ್ರಾರಂಭ ಮಾಡಿದಾಗ ನಮಗೆ ಗೊತ್ತಿರಲಿಲ್ಲ ನಮ್ಮ ಊರಿನಲ್ಲಿ ನಮ್ಮ ಶಾಲೆನಲ್ಲಿ ಓದಿರೋರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ಹೊರದೇಶದಲ್ಲಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಜಸ್ಟ್ ನಾವು ಒಂದು ವಾಟ್ಸಪ್ಪು, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು ಇದ್ರ ಮುಖಾಂತರ ಪ್ರಾರಂಭ ಮಾಡಿದಾಗಲೇ ಗೊತ್ತಾಗಿದ್ದು ಎಷ್ಟೋ ಜನ ನಮ್ಮ ಸಂಪರ್ಕಕ್ಕೆ ಸಿಕ್ಕರು. ಆಮೇಲೆ ಅವರೆಲ್ರಿಗೂ ಕೂಡ ಪಾಪ ಅವ್ರಿಗೆ ಸಮಯ ಕೊಡೋಕ್ಕಾಗ್ತಾಯಿಲ್ಲ ಅಷ್ಟೇ, ಆದರೆ ಊರಿನ ಮೇಲಿರೋ ಕಾಳಜಿ, ಆ ಶಾಲೆ ಮೇಲೆ ಮೇಲಿರೋ ಕಾಳಜಿ, ಆ ಸ್ನೇಹಿತರನೊಡಗಿನ ಒಡನಾಟಗಳ ಮೇಲಿರುವಂಥ ಪ್ರೀತಿ ಬಾಂಧವ್ಯ ಇದೆಯಲ್ಲ, ಅದು ಇವತ್ತಿಗೂ ಅವತ್ತು ಹೇಗಿತ್ತು ಇವತ್ತಿಗೂ ಹಾಗೇ ಇದೆ. ಆ ಬೇರೆ ಅವ್ರು ಎಲ್ಲೇ ಹೋಗ್ಬೋದು, ನಾವು ಅವ್ರು ಹೇಳ್ತಾ ಇದ್ರು ಒಬ್ಬರು, ನಾವು ಎಲ್ಲೇ ಕೆಲಸ ಮಾಡ್ಬೋದು, ನಾವು ಫಾರಿನಲ್ಲಿರ್ಬೋದು, ಆದರೆ ನಾವು ಹತ್ತು ವರ್ಷ ಫಾರಿನಲ್ಲಿ ಕೆಲಸ ಮಾಡೋಷ್ಟು ತೃಪ್ತಿ ಒಂದು ದಿನ ನಮ್ಮ ಊರಿಗೆ ಬಂದರೆ ಸಿಕ್ಬಿಡುತ್ತೆ, ಅಷ್ಟು ಸಂತೋಷ ನಮ್ಗೆ ಆಗ್ತಿದೆ ಅಂತ ನಾನು ಹೇಳ್ತಾಯಿದ್ರು. ಆ ಆ ಘಟನೆಗೆ, ಆ ಗಳಿಗೆಗೆ ನಾವು ಸಾಕ್ಷಿಯಾಗಿದ್ದೀವಲ್ಲ, ಇದು ನಮ್ಮ ಜೀವನದಲ್ಲಿ ಅವಿಸ್ಮರಣೀಯ ಘಟಿಗೆ ದಿನಗಳು ಇದೆರಡು ದಿನ.
ಅಂದರೆ ಇದೊಂದು ಮಾದರಿ ಕಾರ್ಯಕ್ರಮ ಆಗುತ್ತೆ ಅಂತ ಅನಿಸ್ತದೆ. ಯಾಕಂದರೆ ಸಾಕಷ್ಟು ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದೆ, ಪಾಳು ಬೀಳ್ತಾ ಇದೆ, ಶಿಕ್ಷಕರಿಲ್ಲ, ಸರ್ಕಾರಿ ಶಾಲೆಗಳಿಗೆ ಪೋಷಕರು ಮಕ್ಕಳನ್ನೇ ಕಳಿಸ್ತಾ ಇಲ್ಲ. ಅಂಥ ಕಾಲಘಟ್ಟದಲ್ಲಿ ನೂರ ಮೂವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಶಾಲೆಯನ್ನು ರಾಜ್ಯಕ್ಕೆ ಒಂದು ಮಾಡೆಲ್ ಆಗಿ ಇಟ್ರ ಅಂತ ನೀವು?
ಅಲ್ಲ, ರಾಜ್ಯಕ್ಕೆ ಮಾಡೆಲ್ಲಾಗಿ ಇಟ್ವಿ ಅಂತ ಅನ್ನೋದಕ್ಕಿಂತ ನಮ್ಮ ಕನಸೇನಿತ್ತು ಅಂತಂದರೆ, ನಾವು ಮಾಡಿರ್ತಕ್ಕಂಥ ಈ ಕಾರ್ಯ ಬೇರೆಲ್ಲ ಸರ್ಕಾರಿ ಶಾಲೆಗಳಿಗೆ, ಬೇರೆಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಅದು ಪ್ರೇರೇಪಣೆ ಆಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ ಅನ್ನೋದು ಈಗಾಗಲೇ ಸಾಬೀತಾಗಿದೆ, ಮುಂದೆ ಕೂಡ ಮಾಡ್ಬೋದು. ಇದನ್ನು ಮನಗಂಡು ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಸಿಗೋ ರೀತಿ ಆಗಬೇಕು ಅನ್ನೋದು ನಮ್ಮ ಕನಸಿತ್ತು. ಆ ಕನಸಿನಲ್ಲಿ ಕಾರ್ಯ ಪ್ರಾರಂಭ ಮಾಡಿದ್ವಲ್ಲ, ಇದರಲ್ಲಿ ಒಂದು ಸಾಕ್ಷಿ ಏನಂತಂದರೆ, ನಾವು ಪ್ರಾರಂಭ ಮಾಡಿದಾಗ ತೊಂಬತ್ತೆರಡು ಜನ ಇದ್ದರು ವಿದ್ಯಾರ್ಥಿಗಳು, ಇವತ್ತು ನಾನ್ನೂರ ಅರವತ್ತೆರಡು ಜನ ವಿದ್ಯಾರ್ಥಿಗಳಿದ್ದಾರೆ. ಪ್ರೆಸೆಂಟ್ ಓದ್ತಾ ಇರೋಂಥವ್ರು ನಾವೆಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಇದರ ಜೀರ್ಣೋದ್ಧಾರ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಲ್ಲ, ಆವಾಗ ಈ ಶಾಲೆ ಈ ಹಿಂದಿನ ಕಾಲದಲ್ಲಿ ಹೇಳ್ತೀನಿ ಉದಾಹರಣೆ, ನಾವು ಓದ್ತಾ ಇದ್ದಾಗ ಹೆಚ್ಚು ಕಡಿಮೆ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಇಲ್ಲಿ ಸ್ಟೂಡೆಂಟ್ಸು ಆರುನೂರಿಂದ ಏಳ್ನೂರು ಜನ ಸ್ಟೂಡೆಂಟ್ಸ್ ಇರ್ತಾಯಿದ್ರು. ಇತ್ತೀಚೆಗೆ ಹೇಗಾಗಿತ್ತು ಅಂತಂದರೆ ಬರೀ ಅರವತ್ತರಿಂದ ಎಪ್ಪತ್ತು ಜನ ವಿದ್ಯಾರ್ಥಿಗಳು, ಸಂಪೂರ್ಣ ಸಂಖ್ಯೆ ಕುಸಿತಾಗಿತ್ತು, ಕಟ್ಟಡ ಚೆನ್ನಾಗಿರಲಿಲ್ಲ. ಇದನ್ನೆಲ್ಲ ನೋಡಿ ನಾವು ಪ್ರಾರಂಭ ಮಾಡಿದ್ವಿ. ಅವತ್ತು ಪ್ರಾರಂಭ ಮಾಡಿದಾಗ ಕೊನೆಗೆ ನಮ್ಮದು ಇದು ಕಂಪ್ಲೀಟ್ ಆಗೋ ಹಂತಕ್ಕೆ ನಾನ್ನೂರ ಅರವತ್ತೆರಡು ಜನ ಸ್ಟೂಡೆಂಟ್ಸ್ ಆದರು ಇಡೀ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಈ ಪ್ರೆಸೆಂಟ್ ಇವತ್ತು ನಾನ್ನೂರ ಅರವತ್ತೆರಡು ಜನ ಓದ್ತಾ ಇದ್ದಾರೆ. ಇಡೀ ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಲೆಯಲ್ಲೇ ಅತಿ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇರೋದು. ಇದು ಆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇರೋದ್ರ ಜೊತೆಗೆ ಪಿ ಎಂ ಶ್ರೀ ಯೋಜನೆಗೂ ಆಯ್ಕೆ ಆಯಿತು. ಅದು ನಾವು ಮಾಡಿರೋಂಥ ಕಾರ್ಯಕ್ಕೆ ಸಿಕ್ತಲ್ಲ ಪ್ರತಿಫಲ, ಅದು ನಮ್ಗೆ ಸಂತೋಷ ಆಗುತ್ತೆ. ಹಾಂ,
ಈಗ ನಾವು ಒಂದು ಶಾಲೆಯಲ್ಲಿ ಓದ್ತೀವಿ, ಆ ಶಾಲೆ ಸಂಪರ್ಕನೇ ಕಳ್ಕೊಳ್ತೀವಿ, ಆ ಟೀಚರ್ಗಳು ಸಂಪರ್ಕನೂ ಕಳ್ಸ್ಕೊಳ್ತೀವಿ, ಸ್ನೇಹಿತರ ಸಂಪರ್ಕನೂ ಕಳ್ಕೊಳ್ತೀವಿ. ನಾವೆಲ್ಲರೂ ಹೇಗೆಂದರೆ ಕೆಲಸ ಮತ್ತು ಹಣದ ಹಿಂದೆ ಓಡ್ತಾ ಇದ್ದೀವಿ. ಒಂದು ದಿನ ಒಂದು ಕ್ಷಣ ತಿರುಗಿ ನೋಡಿದಾಗ ನಮ್ಮ ಬಾಲ್ಯ ನೆನಪಾಗಲೇಬೇಕು, ನನ್ನ ಕರ್ಮಭೂಮಿಗೆ ನಾನು ಬರಲೇಬೇಕು. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದಾಗ ನಾನು ಕೇಳ್ತಾ ಇದ್ದೆ, ಅರುವತ್ತು ಎಪ್ಪತ್ತು ವರ್ಷ ಏಜ್ ಆಗಿರೋರು ಇದ್ದಾರೆ, ಇದೇ ಶಾಲೆಯಲ್ಲಿ ಓದಿ ಇದೇ ಶಾಲೆಯಲ್ಲಿ ಟೀಚರ್ ಆಗಿ ಇದೇ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ರಿಟೈರ್ಡ್ ಆದವರು ಇದ್ದಾರೆ. ತುಂಬ ಖುಷಿ ಅಂತ ಅನಿಸುತ್ತೆ ಅಂತ ನಿಮ್ಮ ಶಾಲೆ ಹಿಸ್ಟ್ರಿ ನೋಡಿದ್ರೆ.
ಖುಷಿ ಅಂತ ಅನಿಸುತ್ತೆ ಅಂತೀರಲ್ಲ, ಇದಕ್ಕೆ ನಾವು ಮೊದಲನೇದಾಗಿ thanks ಯಾರಿಗೆ ಹೇಳಬೇಕು ಅಂದ್ರೆ ನಮ್ಮ ರತ್ನಕುಮಾರ್ ಅಂತ, ನಮ್ಮ ಈ ನಮ್ಮ ನಮ್ಮ ಜೊತೆಗೆ ನಮ್ಮ ಒಡನಾಡಿನೇ ಅವರು ಅವರು ಸೋಮವಾರಪೇಟೆನಲ್ಲಿ ಶಿಕ್ಷಕರಾಗಿದ್ದಾರೆ, ನಮ್ಮ ಈ ವೇದಿಕೆಯ ಕಾರ್ಯದರ್ಶಿ. ಬಟ್ ಈ ವೇದಿಕೆ ಹುಟ್ಟಾಕೋದಕ್ಕೆ ಮೂಲ ಕಾರಣ ಅವರು ರತ್ನಕುಮಾರ್. ಅಂದರೆ ಈಗ ಅವರು ಅಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ಅವರು ಪ್ರೇರೇಪಿತರಾಗಿ ನಮ್ಮ ಹತ್ರ ಬಂದು ಇದನ್ನು ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ಹೊರಟ್ವಿ. ಬಟ್ ನಾವು ಹೊರಟ ಮೇಲೆ ನಮಗೆಲ್ಲರ ಸಹಕಾರ ಸಿಕ್ತು. ಅದು ವಿಶೇಷವಾಗಿ ನೀವು ಹಳೆ ವಿದ್ಯಾರ್ಥಿಗಳು ಐವತ್ತು ವರ್ಷದವರು ಅಂತ ಕೇಳಿದ್ರಿ, ನಾವು ಒಂದು ವ್ಯಕ್ತಿ, ವಿಶೇಷವಾದ ವ್ಯಕ್ತಿನ ಭೇಟಿ ಮಾಡಿದ್ವಿ ಬೆಂಗಳೂರಲ್ಲಿ, ವಾಸುದೇವಯ್ಯನವರು ಅಂತ ಹೇಳಿ. ಅವರ ಕುಟುಂಬದವರು ನಮಗಿಲ್ಲಿ ಬಹುತೇಕ ಎಲ್ಲದಕ್ಕೂ ಸೇರಿ ಒಂದು ಹತ್ತು ಲಕ್ಷಕ್ಕೂ ಹೆಚ್ಚು ನಮ್ಗೆ ಸಹಾಯನ ಮಾಡಿದ್ದಾರೆ. ವಾಸುದೇವಯ್ಯನವರು ಈ ಶಾಲೆಯಲ್ಲಿ ಈಗ ನಮ್ಗೆ ಗೊತ್ತಿದ್ದಂಗೆ ಬದುಕಿರುವ ಹಿರಿಯ ವಿದ್ಯಾರ್ಥಿ, ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಅವರು ವಿದ್ಯಾರ್ಥಿ, ಅವರು ಇನ್ನೂ ಪ್ರೆಸೆಂಟ್ ಇದ್ದಾರೆ. ಹಾಂ, ಆ ಇದೇ ಇಲ್ಲಿ ವಿದ್ಯಾರ್ಥಿ ಆಗಿದ್ದು ಮತ್ತೆ ಅವರು ಶಿಕ್ಷಕರಾಗಿ ಇಲ್ಲೇ ಕರ್ತವ್ಯ ನಿರ್ವಹಿಸಿ ಇಲ್ಲೇ ರಿಟೈರ್ ಆಗಿದ್ದಾರೆ. ಅವರು ಬರಬೇಕಿತ್ತು, ಬಟ್ ಅನಾರೋಗ್ಯದಿಂದ ಬರಲಿಲ್ಲ. ಅಂಥವರೆಲ್ಲರೂ ಕೂಡ ಒಂದು ಫೀಲಿಂಗ್ ಇಟ್ಕೊಂಡಿರೋ ಇದ್ದಂಥ ಶಾಲೆ ಇದು. ಆ ಒಂದು ಭಾವನಾತ್ಮಕ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಶಾಲೆ, ಅವರೆಲ್ಲರೂ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಶಾಲೆ.
ನಾನು ಶಾಲೆಯಿಂದ ಏನು ಕಲಿತೆ, ಏನು ಗಳಿಸ್ದೆ, ನನ್ನ ಮಾರ್ಕ್ಸ್ ಕಾರ್ಡ್ ಏನು, ನನ್ನ ಸಂಬಳ ಏನು ಅಂತ ಮಾತಾಡ್ತೀವಿ. ಬಟ್ ನಾನು ಹಿಂದೆ ತಿರುಗಿ ನೋಡಿದ್ರೆ ನನ್ನ ಸಮಾಜಕ್ಕೆ ನಾನೇನು ಕೊಟ್ಟೆ, ನನ್ನ ಶಾಲೆಗೆ ಏನು ಕೊಡಬೇಕು ಅನ್ನೋದನ್ನು ಈ ಒಂದು ಕಾರ್ಯಕ್ರಮ ನೆನಪು ಮಾಡುತ್ತಾ ಬೇರೆ ವಿದ್ಯಾರ್ಥಿಗಳಿಗೆ ಅಂತ?
ಖಂಡಿತವಾಗ್ಲೂ ನೆನಪು ಮಾಡುತ್ತೆ. ನಮ್ಮ ಆಸೆ ಐತಲ್ಲ, ಏನಕ್ಕೆ ಈಗ ಜೀರ್ಣೋದ್ಧಾರ ಮಾಡೋ ಕೆಲವರೆಲ್ಲ ಏನು ಮಾಡ್ತಾರೆ, ಶತಮಾನೋತ್ಸವ ಆಚರಣೆ ಮಾಡಿಬಿಡ್ತಾರೆ, ಗುರುವಂದನೆ ಮಾಡಿಬಿಡ್ತಾರೆ. ಅದನ್ನು ಮಾಡಬೇಕು, ಮಾಡಬಾರ್ದು ಅಂತ ನಾವು ಹೇಳಲ್ಲ. ಆದರೆ ನಮ್ಮಲ್ಲೂ ಮೀಟಿಂಗ್ ಕೂತ್ಕೊಂಡಾಗ ನಾವೆಲ್ಲರೂ ಡಿಸ್ಕಸ್ ಮಾಡಿದಾಗ ಏನು ಬಂತು, ಶತಮಾನೋತ್ಸವ ಮಾಡೋಣ, ಅದ್ರ ಮುಖಾಂತರ ಎಲ್ರಿಗೂ ಕರ್ಸೋಣ ಅಂತ ಅಂದು. ಆದರೆ ನಾವು ಅದನ್ನು ಮಾಡಲಿಲ್ಲ. ಫಸ್ಟು ಒಂದು ಏಳು ಎಂಟು ಒಂಬತ್ತು ಅಜೆಂಡಾ ಹಾಕ್ಕೊಂಡ್ವಿ. ಕಾರ್ಯಕ್ರಮ ಫಸ್ಟ್ ಜೀರ್ಣೋದ್ಧಾರ ಮಾಡಬೇಕು, ಮತ್ತು ಸಂಖ್ಯೆ ಹೆಚ್ಚು ಮಾಡಬೇಕು, ಇದನ್ನು ಸಂಪೂರ್ಣವಾಗಿ ಹೊಸದಾಗಿ ಮಾಡಿದ್ಮೇಲೆ ಕೊನೆಯ ಅಜೆಂಡಾನ ನಾವು ಲ್ಯಾಬ್ ಮಾಡಬೇಕು, ಸೈನ್ಸ್ ಲ್ಯಾಬ್ ಮಾಡಬೇಕು, ಲೈಬ್ರರಿ ಮಾಡಬೇಕು, ನವೀಕರಣ ಮಾಡಬೇಕು ಅಂತೆಲ್ಲ ಆದಮೇಲೆ ಕೊನೆ ಗುರುವಂದನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದು ಕೊನೆಯ ಪ್ರತಿಫಲ. ಎಲ್ಲನೂ ಮುಗಿಸಿದ್ಮೇಲೆ ಗುರುವಂದನ ಕಾರ್ಯಕ್ರಮ ಮಾಡಿದ್ವಿ. ನೂರು ಜನ ಶಿಕ್ಷಕರನ್ನು ಅವ್ರನ್ನ ಒಂದೇ ಕಡೆ ಸೇರಿಸಿ ಮಾಡಬೇಕು ಅಂತೇಳಿ ಮಾಡಿದಂಥ ಕಾರ್ಯಕ್ರಮ ಇದು. ಹಾಂ, ಬರೀ ಗುರುವಂದನೆ ಅಲ್ಲ, ಜೀರ್ಣೋದ್ಧಾರದ ಜೊತೆಗೆ ಶಾಲೆಯ ನವೀಕರಣದ ಜೊತೆಗೆ ವಿದ್ಯಾರ್ಥಿಗಳ ಸಂಖ್ಯೆನ ಹೆಚ್ಚಿಸೋದ್ರ ಜೊತೆಗೆ ಸರ್ಕಾರಿ ಶಾಲೆನ ಉಳಿಸೋದ್ರ ಜೊತೆಗೆ ಗುರುವಂದನೆ ಮಾಡಬೇಕು ಅಂತ.
ಏನು ಪುರಾತತ್ವ ಇಲಾಖೆಯವರು ಇದನ್ನು ಮೇಂಟೈನ್ ಮಾಡಬೇಕಂದ್ರೆ ನೂರು ನೂರ ಮೂವತ್ತು ವರ್ಷದ ಶಾಲೆ ಒಂದು ಮಾದರಿಯಾಗಿ ಉಳಿದಿದೆ.
ಖಂಡಿತವಾಗ್ಲೂ ಅವ್ರು ಮೇಂಟೈನ್ ಮಾಡಿದ್ರೆ ಇದು ಇಡೀ ರಾಜ್ಯಕ್ಕೆ ಮಾದರಿ ಆಗುತ್ತೆ. ನಾವು ಹಾಂ ನಾವು ಅದನ್ನೇ ಈಗ ನೂರ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರಾರಂಭ ಆಯಿತು. ಅದೇ ಆ ವಾಸ್ತುಶಿಲ್ಪ ಶೈಲಿ ಇದೆಯಲ್ಲ, ಇವತ್ತು ನೀವು ಯಾವುದ್ರಲ್ಲಿ ಹೋದ್ರೂ ಈ ಇದು ಹೋದ್ರೇ ಒಂದು ಶಾಲೆ ಅನ್ನೋ ಫೀಲ್ ಬರುತ್ತೆ. ಏನೋ ಏನೋ ಒಂದು ಬೇರೆ ಒಂದು ಇದು ಕಾಣುತ್ತೆ, ಕಂಡು ಬರುತ್ತೆ ನಮಗೆ. ಅದೇ ವಾಸ್ತುಶಿಲ್ಪ ಶೈಲಿನ ಉಳಿಸ್ಕೊಂಡು ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ವಿ. ಇಲ್ಲಾಂದರೆ ಹೊಸ್ದಾಗಿ ಮಾಡಬೇಕು ಅಂತಂದರೆ ತುಂಬ ಸುಮಾರು ಸಿ ಎಸ್ ಆರ್ ಫಂಡ್ಸು ಅದು ಇದು ಸಿಕ್ತಿತ್ತು. ಅದೆಲ್ಲ ಬಿಟ್ಟು ಇದೇ ವಾಸ್ತುಶಿಲ್ಪ ಶೈಲಿಲಿ ಮಾಡಬೇಕು ಅಂತೇಳಿ ಮಾಡಿದ್ವಿ ನಾವು.
ಸರ್ಕಾರ ಈ ಥರದ ನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಶಾಲೆಗಳನ್ನು, ಕಟ್ಟಡಗಳನ್ನು ಉಳಿಸ್ಕೋಬೇಕು, ಮುಂದಿನ ಪೀಳಿಗೆಗೆ ಕೊಡಬೇಕು ಅಂತ ಹೇಳ್ತಾ ಇದ್ರೆ ನೀವೇನಾದ್ರು ಪುರಾತತ್ವ ಇಲಾಖೆಗೆ ಒತ್ತಾಯ ಮಾಡ್ತೀರಾ?
ಸಂಬಂಧಪಟ್ಟಿದ್ದ ಅವರಿಗೆ ನಾವು ಒಂದು ಪ್ರಸ್ತಾವನೆ ಇಡೋದು ಇಡ್ತೀವಿ, ಅವ್ರು ಮೇಂಟೈನ್ ಮಾಡಿದ್ರೆ ಇನ್ನೂ ಒಳ್ಳೇದು, ಒಳ್ಳೆ ಮಾದರಿ ಆಗುತ್ತೆ, ಎಲ್ಲ ಪ್ರಚಾರ ಆಗುತ್ತೆ. ಬೇರೆ ಬೇರೆಯವ್ರಿಗೂ ಇದೊಂದು ಮಾಡೆಲ್ ಆಗಿ ಉಳ್ಕೊಳ್ಳುತ್ತೆ. ನೋಡೋಣ, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇಲ್ಲಿನ ಹಿರಿಯ ವಿದ್ಯಾರ್ಥಿ ಸಂಘದ ಕಾರ್ಯಾಧ್ಯಕ್ಷರಾದಂತಹ ಹೊಯ್ಸಳರವರ ಮಾತು. ನೂರ ಇಪ್ಪತ್ತ ಐದು ವರ್ಷಕ್ಕೂ ಹೆಚ್ಚು ಕಾಲ ಇತಿಹಾಸ ಇರತಕ್ಕಂಥ ಈ ಒಂದು ಶಾಲೆಯನ್ನು ಬ್ರಿಟಿಷರ ಕಾಲದಲ್ಲೇ ಕಟ್ಟಿದ್ರು. ಈಗಲೂ ಕೂಡ ನಾನ್ನೂರ ಐವತ್ತು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ನೂರು ಹಿರಿಯ ಶಿಕ್ಷಕರಿಗೆ ಇಲ್ಲಿ ಗುರುವಂದನ ಕಾರ್ಯಕ್ರಮ ಆಗಿದೆ. ಸಾವಿರಾರು ಹಳೆಯ ವಿದ್ಯಾರ್ಥಿಗಳು ಒಂದೆಡೆ ಸೇರಿ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ನೋಡ್ತಿರ್ತಕ್ಕಂಥ ಯಾರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂತಹ ವ್ಯಕ್ತಿಗಳಿದ್ದೀರಾ, ನೀವು ಮರಳಿ ನಿಮ್ಮ ಶಾಲೆಗೆ ಹೋಗಿ ನಿಮ್ಮ ಶಾಲೆಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿದ್ರೆ ಸರ್ಕಾರಿ ಶಾಲೆಗಳು ಉಳ್ಕೊಳ್ತದೆ. ಮತ್ತಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು ಅಥವಾ ಪ್ರತಿಭಾವಂತ ವ್ಯಕ್ತಿಗಳು ಸಮಾಜಕ್ಕೆ ಬರಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Konanur.
ಇದು ಮಾನವೀಯ ಸಂದೇಶದ ಜನವಾಹಿನಿ.